ಅಗ್ಗದಲ್ಲಿ ನೂತನ ಮನೆ ಕಟ್ಟಬೇಕೇ? ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿ ಜಿಪ್ಸಮ್ ಪ್ಲಾಸ್ಟರಿಂಗ್ ಎಂಟ್ರಿ, ಶೇಕಡಾ ಮೂವತ್ತರಷ್ಟು ವೆಚ್ಚ ಕಡಿತ. ನೂತನ ಮನೆ ಕಟ್ಟುವ ಕನಸು ಕಟ್ಟಿಕೊಂಡಿರುವ ಮಧ್ಯಮ ವರ್ಗದ ಜನರಿಗಾಗಿ ಜಿಪ್ಸಮ್ ಪ್ಲಾಸ್ಟರಿಂಗ್ ಒಂದು ವರದಾನವಾಗಿದ್ದು, ಕಟ್ಟಡ ನಿರ್ಮಾಣದ ಶೇಕಡಾ ಮೂವತ್ತರಷ್ಟು ವೆಚ್ಚವನ್ನು ಕಡಿತಗೊಳಿಸುವುದರೊಂದಿಗೆ ಉತ್ಕೃಷ್ಟ ಮನೆ ನಿರ್ಮಿಸಬಹುದಾಗಿದೆ. ಹೌದು ವೀಕ್ಷಕರೇ, ಮರಳು ಮತ್ತು ಸಿಮೆಂಟ್ ಇಲ್ಲದೆಯೇ ಸಿಮೆಂಟ್ಗಿಂತ ಉತ್ತಮ ಗುಣಮಟ್ಟದ ಶೇಕಡಾ ಮೂವತ್ತರಷ್ಟು ಕಡಿಮೆ ಖರ್ಚಿನಲ್ಲಿ ಉತ್ತಮ ಬಾಳಿಕೆಯ ಜೊತೆಗೆ ವಾಟರ್ ಪ್ರೂಫ್ ಗೋಡೆಗಳನ್ನು ನಿರ್ಮಿಸಲು ಈಗ ಮಾರುಕಟ್ಟೆಗೆ ಬಂದಿದೆ ಸರ್ವಿನ್ ಪ್ಲಾಸ್ಟ್ H D M R gypsum plastering. ಇದರಿಂದ ಅತಿ ಕಡಿಮೆ ಬೆಲೆಗೆ ಕನಸಿನ ಮನೆ ನಿರ್ಮಿಸಿಕೊಳ್ಳುವ ಮಧ್ಯಮ ವರ್ಗದವರ ಆಸೆ ಸಾಕಾರವಾಗಲಿದೆ. ಜೊತೆಗೆ ಕಂಪನಿಯ ಲೈಫ್ ಟೈಮ್ ವಾರಂಟಿಯೊಂದಿಗೆ ಉತ್ತರ ಕರ್ನಾಟಕದಲ್ಲಿಯೂ ಇದು ಲಗ್ಗೆ ಇಟ್ಟಿದ್ದು, ಈಗ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಕನಸಿನ ಮನೆ ಟ್ರೇಡಿಂಗ್ ಕಂಪನಿಯವರು ಸರ್ವಿನ್ ಪ್ಲಾಸ್ಟ್ H D M R gypsum plastering distributionship ಅನ್ನು ವಹಿಸಿಕೊಂಡಿದ್ದಾರೆ. ಉತ್ತರ ಕರ್ನಾಟಕದ ಯಾವುದೇ ಜಿಲ್ಲೆ, ತಾಲೂಕು ಅಥವಾ ಗ್ರಾಮಗಳಲ್ಲಿ ನಿಗದಿತ ಸಮಯದಲ್ಲಿ ಉತ್ತಮ ಗುಣಮಟ್ಟದ ಸರ್ವಿನ್ ಪ್ಲಾಸ್ಟ್ H D M R gypsum plastering ಮಾಡಿಕೊಡುವ ಭರವಸೆಯನ್ನು ಕನಸಿನ ಮನೆ ಟ್ರೇಡಿಂಗ್ ಕಂಪನಿ ಮಾಲೀಕರಾದ ಭರತ್ ಮೋನಿ ನೀಡಿದ್ದಾರೆ. ಜೊತೆಗೆ ಜಿಪ್ಸಮ್ ಪ್ಲಾಸ್ಟರಿಂಗ್ ಎಂದರೇನು, ಜನರು ಇದನ್ನು ಒಪ್ಪಿಕೊಳ್ಳುತ್ತಾರೆಯೇ, ಮರಳು ಮತ್ತು ಸಿಮೆಂಟ್ ಇಲ್ಲದೆ ಇದ್ದುದರಿಂದ ಬಾಳಿಕೆ ಹೇಗೆ, ಕಂಪನಿಯಿಂದ ಯಾವ ರೀತಿ ವಾರಂಟಿ ಕೊಡಲಾಗುತ್ತದೆ ಎಂಬ ಕುರಿತು ಮಾಹಿತಿ ಹಂಚಿಕೊಂಡಿದ್ದಾರೆ.
ವೀಕ್ಷಕರೇ ನಮಸ್ಕಾರ. ನಾವಿವಾಗ ಶಿರಗುಪ್ಪಿಯಲ್ಲಿದ್ದೇವೆ. ಕಟ್ಟಡ ನಿರ್ಮಾಣ ಕಾ ನಿರ್ಮಾಣ ಕ್ಷೇತ್ರದಲ್ಲಿ ಜಿಪ್ಸಮ್ ಪ್ಲಾಸ್ಟರ್ ಜಿಪ್ಸಮ್ ಎಂಬ ಹೊಸ ತಂತ್ರಜ್ಞಾನ ಬಂದಿದೆ. ಜಿಪ್ಸಮ್ ಪ್ಲಾಸ್ಟರ್ಗಳು ಸಾಕಷ್ಟು ಬಂದಿವೆ ಮಾರುಕಟ್ಟೆಯಲ್ಲಿ. ಆದರೆ original H D M R gypsum plaster ಅಂತ, ಸರ್ವಿನ್ ಪ್ಲಾಸ್ಟ್ ಜಿಪ್ಸಮ್ ಪ್ಲಾಸ್ಟರ್ ಅಂತ ಹೊಸದೊಂದು ಪ್ರಾಡಕ್ಟ್ ಬಂದಿದೆ. ಇದರಿಂದ ಕಟ್ಟಡದ ನಿರ್ಮಾಣದ ವೆಚ್ಚ ಶೇಕಡ ಮೂವತ್ತರಷ್ಟು ಕಡಿಮೆ ಆಗುತ್ತದೆ ಎಂದು ಕಂಪನಿಯವರು ಹೇಳುತ್ತಿದ್ದಾರೆ. ಬನ್ನಿ, ಹಾಗಾದರೆ ಅದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಈ ಜಿಪ್ಸಮ್ ಪ್ಲಾಸ್ಟರ್ ಅಂದರೆ ಏನು, ಇದರ ಉಪಯೋಗ ಹೇಗೆ ಮತ್ತು ಇದರಿಂದ ಮಧ್ಯಮ ವರ್ಗದ ಜನರಿಗೆ ಕಟ್ಟಡ ನಿರ್ಮಾಣದಲ್ಲಿ ಹೇಗೆ ಉಪಯೋಗ ಆಗುತ್ತದೆ, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಮೊದಲು ನಮಸ್ಕಾರ ಎಲ್ಲರಿಗೂ. ಜಿಪ್ಸಮ್ ಪ್ಲಾಸ್ಟ್ರಿಂಗ್ ಅಂದರೆ ಸರ್, ಇದೊಂದು ಕಲ್ಲು ಸರ್. ಕಲ್ಲು ಅಂದರೆ ನ್ಯಾಚುರಲ್ ಗನಿಗಳಿರ್ತಾವಲ್ಲ, ಕಲ್ಲಿನ ಗನಿ ರೀ. ಆ ಕಲ್ಲಿನ ಗನಿದ್ರಿ ಪೌಡ್ರ್ ಪೌಡ್ರ್ ರೀತಿಯಲ್ಲಿ ಇದು ಜಿಪ್ಸಮ್ ಅಂತಾರೆ ಇದಕ್ಕೆ. ಇನ್ನು ಪೌಡ್ರ್ ರೀತಿಯಲ್ಲಿ ಜಿಪ್ಸಮ್ ಇದು ಆ್ಯಕ್ಚುಲಿ ನಮ್ಮದು ನಮ್ಮ ಜಿಪ್ಸಮ್ ಪ್ಲಾಸ್ಟ್ರಿಂಗ್ ಬಂದುಬಿಟ್ಟು ಇರಾನ್ದು ಕಂಪ್ನಿ ಸರ್. ಇರಾನ್ದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು. ಇಲ್ಲಿ ಕೇರಳಕ್ಕೆ ಬರುತ್ತೆ ಹಡಗದಲ್ಲಿ, ಅಲ್ಲಿಂದ ನಾವು ಎಕ್ಸ್ಪೋರ್ಟ್ ಮಾಡಿ ಇಲ್ಲಿ ನಾವು ಉತ್ತರ ಕರ್ನಾಟಕದಲ್ಲಿ ಈಗ ಸದ್ಯ ಮಾಡಿಕೊಡ್ತಾ ಇದ್ದೀವಿ. ಈ ಜಿಪ್ಸಮ್ ಪ್ಲಾಸ್ಟ್ರಿಂಗ್ ಅನ್ನೋದು ಒಂದು ನ್ಯಾಚುರಲ್ ಪ್ರಾಡಕ್ಟ್ ಸರ್. ಇದು ಇಕೋ ಫ್ರೆಂಡ್ಲಿ ಪ್ರಾಡಕ್ಟಿಂದ ಇದರಿಂದ ಸೈಡ್ ಎಫೆಕ್ಟ್ ಏನೂ ಇಲ್ಲ. ಈಗ ಸಿಮೆಂಟ್ ಆದರೆ ಫಂಗಸ್ಸು ಗಿಂಗಸ್ಸು ಬರುತ್ತೆ, ನೀರು ಹತ್ತಿರ ಫಂಗಸ್ ಆಗುತ್ತೆ. ಇದು ಒಂದು ನ್ಯಾಚುರಲ್ ಪ್ರಾಡಕ್ಟಿಂದ ಜನರಿಗೆ ಇದು ಉತ್ತರದ ಉಪ ಉಪ್
ಮಾರ್ಕೆಟ್ನಲ್ಲಿ ಸಾಕಷ್ಟು ಜಿಪ್ಸಮ್ ಕಂಪ್ನಿಗಳು ಈಗಾಗಲೇ ಬಂದಿವೆ. ಅದರಲ್ಲಿ ಭಾಳಷ್ಟು ಕಂಪ್ನಿಗಳು ಅಂದ್ರೆ ಈ ಥರ ವಾರಂಟಿ ಆಗಲಿ ಇದಾಗಲಿ ಕೊಡೋದು ಭಾಳಷ್ಟು ವಿರಳ. ಇವರ ಕಂಪ್ನಿ ಬಗ್ಗೆ ಇವರ ಅನಿಸಿಕೆ, ಮಾಲಕರ ಅನಿಸಿಕೆ ಏನನ್ನೋದು ಒಂದು ಸ್ವಲ್ಪ ಕೇಳ್ಕೊಂಡು.
ಸರ್, ಆ್ಯಕ್ಚುಲಿ ನಾ ಜನರಿಗೆ ಹೇಳಿ ಹೇಳಬೇಕಾಗಿರೋದು ಏನಂದರೆ, ಜಿಪ್ಸಮ್ ಪ್ಲಾಸ್ಟ್ರಿಂಗ ಇದು ನಮ್ದು H D M R grade, ಇದು ಇಂಡಿಯಾದಲ್ಲಿ ಟಾಪ್ ಒನ್ ಇದೆ. ಇದ್ರ ಲೈಫ್ ಟೈಮ್ ನಾವು ವಾರಂಟಿ ಕೊಡ್ತಾ ಇದ್ದೇವೆ. ಇದನ್ನು ನೋಡಿ ಏನಾಗುತ್ತೆ ಅಂದರೆ, ಭಾಳ ಜನ, ಭಾಳ ಲೋಕಲ್ ಕಂಪ್ನಿ ಈಗ ತಯಾರಾಗ್ತವೆ, ಇಂಡಿಯಾದಲ್ಲಿ ಸ್ಟಾರ್ಟ್ ಆಗಿದ್ದಾವೆ ಲೋಕಲ್ ಕಂ ಅಂತ ಕಂಪ್ನಿಯಲ್ಲಿ. ಜನ ಏನು ಮಾಡ್ತೈತೆ ಅಂದ್ರೆ, ನಮ್ದು ಸ್ವಲ್ಪ ರೇಟ್ ರೇಟ್ದಲ್ಲಿ ವೇರಿಯೇಷನ್ಗೋಸ್ಕರ ರೇಟ್ ಕಡಿಮೆ ಆಗುತ್ತೆ ಅಂತ ಜನರ ಲೋಕಲ್ ಕಂಪ್ನಿಗೆ ಹೋಗ್ತಾರೆ ಜಿಪ್ಸಮ್ ಪ್ಲಾಸ್ಟ್ರಿಂಗ್ಗೆ. ಲೋಕಲ್ ಕಂಪ್ನಿ ಏನಾಗುತ್ತೆ ಅಂದರೆ, ಅದು ಒಂದು ಪುಟ್ಟಿ ಥರ ಸರ್, ಒಂದು ಎರಡು ಮೂರು ವರ್ಷ ಆಗೋಣ ಅದು ನಂತರ ನಂತರ ಉಚ್ಚಕ್ಕೆ ಹೋಗುತ್ತೆ. ಅಲ್ಲಿ ಕ ರೇಟಿಗೋಸ್ಕರ ಅದನ್ನ ಮಾಡ್ಕೋತಾರೆ. ಹಂಗೆ ಮಾಡ್ಕೋಬೇಡ ಅಂತ ನಾ ಜನರಿಗೆ ತಿಳಿಸೋದೇನೆಂದರೆ, ಎಚ್ ಡಿ ಎಮ್ ಆರ್ ಇರೋ ಜಿಪ್ಸಮ್ ಪ್ಲಾಸ್ಟ್ರಿಂಗೇ ಉಪಯೋಗಿಸಿ. ಯಾಕಂದರೆ ಎಚ್ ಡಿ ಎಮ್ ಆರ್ ಅಷ್ಟೇ ನಿಮ್ಗೆ ಲೈಫ್ ಟೈಮ್ ವಾರಂಟಿ ಬರುತ್ತೆ. ಮತ್ತು H D M R grade ಇರೋದು ಇದನ್ನ ಇಂಡಿಯಾದಲ್ಲಿ ಇದೇ ಒಂದು ನಮ್ಮದೇ ಒಂದೇ ಕಂಪ್ನಿ ಸರ್. ಈ company H D M R grade ಯಾವುದೂ ಕಂಪ್ನಿ ಇಲ್ಲ. ಈಗ ನಾ ಮಹಾರಾಷ್ಟ್ರದಲ್ಲಿ ಹೋಗಿದ್ದೆ ಸರ್, ಭಾಳ ಸೈಟಲ್ಲಿ ನಾವು ಮಹಾರಾಷ್ಟ್ರದಲ್ಲಿ ವಿಸಿಟ್ ಮಾಡಿದ್ದೆ. ಅಲ್ಲಿ ಅಂದರೆ ಅಪಾರ್ಟ್ಮೆಂಟ್ ಕಟ್ಟಿ ಬಿಲ್ಡರ್ಸ್ಗಳೇ ಜನರಿಗೆ ಮಾರ್ತಾರೆ. ಅವರೆಲ್ಲ ಇದನ್ನ ಜಿಪ್ಸಮ್ ಪ್ಲಾಸ್ಟಿಂಗ್ ಯೂಸ್ ಮಾಡ್ತಾ ಇದ್ದಾರೆ ಸ್ವಸ್ಥದಲ್ಲಿ, ಲೋಕಲ್ ಕಂಪ್ನಿ ಯೂಸ್ ಮಾಡಿ. ಅವ್ರು ಯಾಕೆ ಮಾಡ್ತಾರಂದರೆ ಸರ್, ಅವರು ತೊಗೊಂಡು ನಾಳೆ ಒನ್ ಬಿ ಎಚ್ ಕೆ ಎರಡು ಬಿ ಎಚ್ ಕೆ ಅಂತ ಇಪ್ಪತ್ತೈದು ಮೂವತ್ತು ನಮ್ಮ ಲಕ್ಷಕ್ಕೆ ಮಾರಿಬಿಡ್ತಾರೆ ಸರ್. ಮುಂದೆ ಮನೆ ಓನರ್ಗೆ ಅದು ಎರಡು ಮೂರು ವರ್ಷ ಆಗೋಣ ಪ್ರಾಬ್ಲಮ್ ಗೊತ್ತಾಗುತ್ತೆ. ಆದರೆ ನಮ್ದು ಜಿಪ್ಸಮ್ ಪ್ಲಾಸ್ಟಿಂಗ್ ನಮ್ಮ ಕರ್ನಾಟಕದಲ್ಲಿ ಯಾರೂ ಹಿಂಗೆ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಸ್ವಸ್ಥ ಮಾಡಿ ಏನಾಗುತ್ತೆ, ಅದು ಸ್ವಸ್ಥದ ಇಲ್ಲಿ ಯಾರೇ ಬಂದು ನಮ್ಮ ಜಿಪ್ಸಮ್ ಪ್ಲಾಸ್ಟಿಕ್ ನಮ್ಮದು ಒಂದು ಕಂಪ್ನಿ ಇದೆ ಮಾಡ್ಕೋರಿ ಅಂತ ಸ್ವಸ್ಥದಲ್ಲಿ ಮಾಡಿಕೊಡ್ತಾರೆ ಜನ. ಅದಕ್ಕೆ ಮೊರೆ ಹೋಗಬೇಡ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಕ್ವಾಲಿಟಿ ಇದ್ದಿದ್ದು ವಾಪಸ್ ರೀ. ಕ್ವಾಲಿಟಿ ಯಾಕಂತ ಹೇಳ್ತಾ ಇದ್ದೀನಿ, ಮನೆ ಕಟ್ಟೋ ಸರ್ ಜೀವನದಲ್ಲಿ ಒಂದೇ ಒಂದೇ ಸರ ಒಂದು ಸಲ ಜೀವನದಲ್ಲಿ ಮನೆ ಕಟ್ಟಬೇಕಾದ್ರೆ ಏನು ಹಾಲತ್ತಾಗತ್ತೆ, ಎಷ್ಟು ಕ ದುಡ್ಡು ಖರ್ಚಾಗುತ್ತೆ, ಜೀವನದ ಎಲ್ಲ ದುಡ್ಡು ಮನೆಗೆ ಹಾಕ್ತಾರೆ ಸರ್. ಅದಕ್ಕೆ ನಾ ಜನರಿಗೆ ಒಂದೇ ರಿಕ್ವೆಸ್ಟ್ ಮಾಡೋದು, H D M R grade ಅಂದ್ರೆ high density moisture resistant ಸರ್ವಿನ್ ಪ್ಲಾಸ್ಟ್ ಈ ಇಂಥ ಕಂಪ್ನಿದ್ದೇ ಯೂಸ್ ಮಾಡಿ. ಇದು ಯೂಸ್ ಮಾಡೋದ್ರಿಂದ ನಿಮ್ಗೆ ಲೈಫ್ ಲಾಂಗ್ ನಾವು ವಾರಂಟಿ ಕೊಡ್ತಾ ಇದ್ದೇವೆ. ನಿಮ್ಮದು ಒಂದು ಚ ಚೆನ್ನಾಗಿ ಆಗುತ್ತೆ. ಲೋಕಲ್ ಕಂಪ್ನಿಗೆ ಯಾರಿಗೆ ದುಡ್ಡುಗೋಸ್ಕರ ಇದು ಮಾಡಿ ಮನೆ ನಿಮ್ದು ಹಾಳ್ಕೊಂಡ್ ಮಾಡ್ಕೋಬೇಡ ಅಂತ ನಂದು ಜನರಲ್ಲಿ ರಿಕ್ವೆಸ್ಟ್ ಇದೆ.
ಜಿಪ್ಸಮ್ ಪ್ಲಾಸ್ಟರ್ನಲ್ಲಿ ಸಿಮೆಂಟ್ ಉಪ ಯೂಸ್ ಆಗೋದಿಲ್ಲ, ಮ ಉಸುಕು ಮರಳು ಯೂಸ್ ಮಾಡೋಂಗಿಲ್ಲ. ಮರಳು ಸಿಮೆಂಟ್ ಯೂಸ್ ಮಾಡದೇ ಇದನ್ನು ಕೆಲಸ ಮಾಡಲಾಗ್ತದೆ. ಅದರ ಭಾಳಷ್ಟು ಜನರಿಗೆ ಇದರ ಬಗ್ಗೆ ನಂಬಿಕೆ, ಜನರಲ್ಲಿ ನಂಬಿಕೆ ಬರೋದು ಭಾಳ ಕಠಿಣ. ಯಾಕಂದರೆ ಮೊದಲಿಂದಲೂ ಮರಳು ಮತ್ತು ಸಿಮೆಂಟ್ದಿಂದನೇ ಮನೆಗಳು ಕಟ್ಟೋದಾಗಲಿ ಗಿಲಾವ್ ಮಾಡೋದಾಗಲಿ ಮಾಡ್ತಾರೆ. ಈ ಜಿಪ್ಸಮ್ ಪ್ಲಾಸ್ಟರ್ದ ಜನರೊಳಗೆ ನಂಬಿಕೆ ಯಾವ ರೀತಿ ಬರಬೇಕಾದ್ರೆ ನೀವು ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಮೊದಲು ಮೊದಲು ಏನಾಗ್ತಿತ್ತಂದ್ರೆ ಜಿಪ್ಸಮ್ ಪ್ಲಾಸ್ಟಿಂಗ್ ಬದಲು ನಾವು ವಿಸಿಟ್ ಮಾಡ್ತಿದ್ದ ಅವಾಗ ಹೇಳ್ತಿದ್ವಿ ಜನರಿಗೆ. ಅವಾಗ ಜನರು ಏನಂತೀರಂದ್ರೆ ಇದು ನಂಬುಲಾಗ್ತಿರು ಸರ್, ಅವ್ರಿಗೆ ಈ ಥರದಲ್ಲಿ ನಂಬಿಕೆ ಇರಲಿಲ್ಲ. ಆದರೆ ಈಗ ಏನಾಗ್ತಾ ಇದೆ ಸದ್ಯ ಅಂದರೆ, ನಾವು ಆಲ್ಮೋಸ್ಟ್ ಆಲ್ ಎಲ್ಲ ನಮ್ಮ ಬೆಳಗಾವಿ ಡಿಸ್ಟಿಕ್ ಆಗಲಿ, ಬಿಜಾಪುರ ಡಿಸ್ಟಿಕ್ ಆಗಲಿ, ಬಾಗಲಕೋಟೆ ಡಿಸ್ಟಿಕ್ ಆಗಲಿ, ಇಲ್ಲಿ ಸೈಟ್ ಮಾಡ್ತಾ ಇದ್ದೇವೆ ಸರ್. ಆಲ್ರೆಡಿ ಸೈಟ್ ಈಗ ನಾ ಇದು ನಿಂತಿದ್ದೀನಲ್ಲ, ಇಲ್ಲಿ ಸೈಟ್ ಮಾಡಿದ್ದೀನಿ. ಇವ್ರದ್ದು ಇವ್ರದ್ದು ಒಂದು ಇದೇ ಶಿರಗುಪ್ಪಿಯಲ್ಲಿ ಮಾಡಿರೋದು ವರ್ಕ್. ಇದನ್ನು ಶಾಂಪಲ ಮತ್ತು ವರ್ಕ್ ಇದನ್ನ ನೋಡಿ ಜನ ಇದಕ್ಕೆ ಫೀಲ್ ಮಾಡ್ತಾರೆ ಸರ್. ಇದೊಂದು ಗ್ಲಾಸ್ ಕರೆಕ್ ಅಂತಿದೆ. ಇದು ಫೀಲ್ ಮಾಡಿದ ನಂತರ ಜನ ಈಗ ಒಪ್ಕೋತಿದ್ದಾರೆ. ಈಗ ಒಪ್ಕೊಂಡು ಏನಾಗಿದೆ ಅಂದರೆ, ಬಾಗಲಕೋಟೆ ಡಿಸ್ಟಿಕ, ಬೆಳಗಾವಿ ಡಿಸ್ಟಿಕ ಇದೆಲ್ಲನೂ ಈಗ ಆರ್ಡ್ರ್ ಬರ್ತಾ ಇದ್ದೇವೆ ಸರ್. ಈಗ ಜನ ಇದನ್ನ ಪೂರ್ತಿಯಾಗಿ ನಂಬಿಬಿಟ್ಟಿದ್ದಾರೆ. ಈಗ ನಂಬಿ ಕೆಲಸನೂ ಸ್ಟಾರ್ಟ್ ಆಗಿದೆ. ನಮ್ಮದು ವರ್ಕು ಈಗ ಫುಲ್ ನಡೀತಾ ಇದೆ ಸರ್. ಎಲ್ಲ ಭಾಗದಲ್ಲಿ ನಮ್ಮದು ವರ್ಕ್ ನಡೀತಾ ಇದೆ ಈಗ.
ಈ ಮಧ್ಯಮ ವರ್ಗದ ಜನರಿಗೆ ಇದು ಯಾವ ರೀತಿ ಅಂದ್ರೆ ಕಾಸ್ಟ್ ಕಾಸ್ಟ್ ಇಕೋ ಕಾಸ್ಟ್ ಅಂದರೆ ಕಾಸ್ಟ್ ಕಮ್ಮಿ ಆ ಥರ ಅಂದ್ರೆ ಸಿಮೆಂಟ ಮರಳು ದುಬಾರಿಯಾಗಿರೋದ್ರಿಂದ ಇದು ಜಿಪ್ಸಮ್ದಿಂದ ಎಷ್ಟು ಕಡಿಮೆ ಇದಾಗ್ತೈತಿ ಅವ್ರಿಗೆ, ಅಂದ್ರೆ ಎಷ್ಟು ಪ ಪರ್ಸೆಂಟ್ ತನಕ ಅವ್ರಿಗೆ ಉಳಿತಾಯ ಮಾಡ್ಬೋದು,
ಇದು ಸರ ಕಾಸ್ಟ್ ಕಾಸ್ಟಲ್ಲಿ ಹೇಳಬೇಕಾದ್ರೆ ಇದ್ರದ್ದೊಂದು ಬೆನಿಫಿಟ್ ಇದೆ ಸರ್. ಸಿಮೆಂಟು ಇಲ್ಲ, ಸಿಮೆಂಟು ತರೋದಿಲ್ಲ, ಆಮೇಲೆ ವಾಳು ಮರಳು ಹತ್ತೋದಿಲ್ಲ, ಮರಳು ಹತ್ತೋದಿಲ್ಲ, ನೀರು ಹೊಡೆಯೋದು ಇಲ್ಲ ಸರ್. ಇದು ಏನು ಏನಾಗುತ್ತೆ ಅಂದರೆ ಕೆಲಸ ಇದೇನು ಮಾಡುತ್ತೆ ಅಂದರೆ ಎಕ್ದಮ್ ಫಿನಿಶಿಂಗ್ ಡೈರೆಕ್ಟ್ ಗಿಲಾವ್ ಆಗೋದ್ರಿಂದ ಇದ್ರ ಪುಟ್ಟಿ ಫಿನಿಶ್ ಬಂದುಬಿಡುತ್ತೆ ಸರ್. ಇದರಲ್ಲಿ ಫಾಯ್ದಾ ಏನಿದೆ ಅಂದರೆ ಜನರಿಗೆ ಸಿಮೆಂಟ್ ರೇಟ್ದಲ್ಲಿ ಇದು ಆಗ್ತಾ ಇದೆ. ಸಿಮೆಂಟ್ಗೆ ಎಷ್ಟು ಖರ್ಚು ಮಾಡ್ತಾ ಇದಾರಲ್ಲ ಈಗ ಜನ, ಅದೇ ಅದೇ ರೇಟ್ದಲ್ಲಿ ಆಗ್ತಾ ಇದೆ. ಅದರಲ್ಲಿ ಜನರಿಗೆ ಇದರಲ್ಲಿ ಫಾಯ್ದಾ ಏನಾಗ್ತಾ ಇದೆ ಅಂದರೆ ಪುಟ್ಟಿ ಫಿನಿಶ್ ಆಗ್ತಾ ಇದೆ. ಯಾರೂ ಜನಸಾಮಾನ್ಯರು ಏನಾಗ್ತಿತ್ತು ಅಂದರೆ ಪುಟ್ಟಿ ಮಾಡ್ಲಾಕ್ತಿರ್ ಸರ್, ಅವರು ಸಿಮೆಂಟ್ದಾಗ ಮಾಡಿ ಬಿಟ್ಬಿಡ್ತೀರ. ಅದ್ರ ನಂತರ ಪುಟ್ಟಿ ಮಾಡಬೇಕಾದ್ರೆ ಎಕ್ಸ್ಟ್ರಾ ಖರ್ಚು ಮೂವತ್ತು ರೂಪಾಯಿ ಬರ್ತಿತ್ತು, ಅದು ಮಾಡ್ಲಾಕ್ತಿರ್ ಸರ್. ಈಗ ಏನಾಗ್ತಿದೆ ಅಂದರೆ ಮಧ್ಯಮ ಇದು ಎಕ್ದಮ್ ಗರೀಬದ ಮನೆ ಇದು. ಈ ಇವ್ರು ಏನು ಮಾಡಿದಾರೆ ಅಂದರೆ ಡೈರೆಕ್ಟ್ ಪುಟ್ಟಿ ಫಿನಿಶ್ ಆಗೋದ್ರಿಂದ ಮಾಲಕನು ಖುಷಿಯಾಗಿಬಿಟ್ಟಿದ್ದಾನೆ ಸರ್. ಅದೇ ರೇಟ್ದಲ್ಲಿ ಎಲ್ಲ ಆಗ್ತಾ ಇದೆ.
ಅಂದಾಜು ಎಷ್ಟು ಉಳಿತಾಯ ಆಗ್ತೈತಿ ಇದ್ರಾಗ? ಅಂದ್ರೆ ಕಾಸ್ಟ್ದಾಗ ಒಂದು ಹತ್ತು ಲಕ್ಷದ ನಾವು ಮನೆ ಕಟ್ಕದೇವು ಅಂತ ತಿಳ್ಕೊರಿ. ಆ ಹತ್ತು ಲಕ್ಷದಾಗ ಇದನ್ನು ನಾವು ಗಿಲಾವ್ ಇದನ್ನು ಜಿಪ್ಸಮ್ ಪ್ಲಾಸ್ಟರ್ ಯೂಸ್ ಮಾಡೋದ್ರಿಂದ ಎಷ್ಟು ಅವರಿಗೆ ಕಾಸ್ಟ್ ಕಡಿಮೆ ಆಗ್ತೈತಿ ಅಂದಾಜು?
ಅಂದಾಜು ಒಂದು ಮೂವತ್ತು ಟಕ್ಕೆ ರೊಕ್ಕಕ್ಕೆ ಸರ್ ಅವ್ರಿಗೆ ಕಡಿಮೆ ಆಗುತ್ತೆ. ಏನು ನಾವು ಮೂವತ್ತು ಟಕ್ಕೆ ಈಗ ನಾವು ಪ್ಲಾಸ್ಟ್ರಿಂಗ್ ಮಾಡೋರ್ದೀವಲ್ಲ, ಮ್ಯಾಗ ವಾಲ್ ಪುಟ್ಟಿ ಮಾಡ್ತಾ ಇದ್ದೀವಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ ಸರ್. ಮತ್ತು ಇದರಲ್ಲಿ ಏನೂ ಕೆಲಸ ಇಲ್ಲ ಸರ್, ಡೈರೆಕ್ಟ್ ನಾವೇ ಬಂದು ಕಂಪ್ನಿಯವ್ರು ನಾವೇ ಬಂದು ಮಾಡಿಕೊಡ್ತೀವಿ. ಮತ್ತು ಲೈಫ್ ಟೈಮ್ ವಾರಂಟಿ ಒಂದಿದೆ, ಅದರಿಂದ ಜನರಿಗೆ ಉಪಯೋಗ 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 ಇದೆ ಸರ್.
ಈಗ ಮಾರ್ಕೆಟ್ನಾಗ ಸಾಕಷ್ಟು ಜಿಪ್ಸಮ್ ಪ್ಲಾಸ್ಟರ್ ಅಂತೂ ಬಂದಿದಾವೆ, ಭಾಳಷ್ಟು ಕಾಂಪಿಟೇಷನು ಇದೆ. ಅದ್ರ ಬಾಳಿಕೆ ಜನರಿಗೆ ಭಾಳ ದಿವಸ ಅಂದ್ರೆ ಕೆಲವೊಂದು ಸಿಟ್ಯಾಗ ಅದು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗೆ ನಡೀತದೆ ರೀ. ಇದು ಹಳ್ಳಿಯಾಗ ಮಾಡಿಸೋದಾದ್ರೆ ಒಂದು ಸ್ವಲ್ಪ ಅದ್ರ ಬಗ್ಗೆ ವಿಚಾರ ಮಾಡ್ತಾರೆ. ಅದ್ರಾಗ ನಿಮ್ಮ ಇದು ಸರ್ವಿನ್ ಪ್ಲಾಸ್ಟ್ ಏನಿದೆ H D M R gypsum plaster, ಇದ್ರ ಬಗ್ಗೆ ಬಾಳಿಕೆ ಹೇಗೆ, ಕಂಪ್ನಿ ಹೇಗೆ, ಆಮೇಲೆ ಅದ್ರದ್ದು ಕಂಪ್ನಿಯವ್ರಿಗೆ ವಾರಂಟಿ ಹೇಗೆ ಕೊಡ್ತಾರೆ, ಅದೇನು ವಾಟರ್ ಪ್ರೂಫ್ ಇದೆಯೋ, ಈ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ನಮ್ಮ ಕಂಪ್ನಿ ಬಂದ್ಬಿಟ್ಟು ಸರ್ ಆ್ಯಕ್ಚುಲಿ ಇರಾನ್ದು ಕಂಪ್ನಿ ಇದು, ಫಾರಿನ್ದು ಕಂಪ್ನಿ ಇದೆ. ಇದು ಬಂದು ಇಂಡಿಯಾದಲ್ಲಿ ಹನ್ನೆರಡು ವರ್ಷ ಆಯಿತು, ಹನ್ನೆರಡು ವರ್ಷ ಆಯ್ತು ಈಗ ಇಂಡಿಯಾದಲ್ಲಿ ಸ್ಟಾರ್ಟ್ ಇದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಇದು ನಮ್ದು ಬಂದುಬಿಟ್ಟು ಸರ್ವಿನ್ ಪ್ಲಾಸ್ಟ್ ಅಂತ H D M R grade sir. H D M R grade ಅನ್ನೋದು ಇಂಡಿಯಾದಲ್ಲಿ ಒಂದೇ ಒಂದೇ ಇರೋದು ಇದು. ಈ ಕ್ವಾಲಿಟಿ ಬೀಟ್ ಮಾಡಲಿಕ್ಕೆ ಇನ್ನೊಂದು ಕಂಪ್ನಿನೇ ಇಲ್ಲ ಸರ್. ಎಲ್ಲ ಮಾಡ್ತಾ ಇರೋದು ಈಗ ಲೋಕಲ್ ಕಂಪ್ನಿಯಲ್ಲಿ. ಆದರೆ ಅದು ಲೋಕಲ್ ಕಂಪ್ನಿ ಒಂದು ವಾಲ್ ಪುಟ್ಟಿ ಥರ ಸರ್. ವಾಲ್ ಪುಟ್ಟಿ ಹೆಂಗೆ ಒಂದು ನಾಲ್ಕೈದು ವರ್ಷ ಆಗನ ಬಾದಾಗತ್ತಿಲ್ಲ, ಹಂಗಾಗುತ್ತೆ. ಇದು ನಮ್ದು ಇದೆಯಲ್ಲ, ಇದು H D M R grade ಇರೋದ್ರಿಂದ ಹೈ ಡೆನ್ಸಿಟಿ ಮಾಯ್ಶ್ಚರ್ ರೆಸಿಸ್ಟೆಂಟ್ ಅಂತ ಬರುತ್ತೆ. ಇದೇನಾಗುತ್ತೆ ಅಂದರೆ ಸರ್ ಲೈಫ್ ಟೈಮ್ ವಾರಂಟಿ ಬರುತ್ತೆ. ಕಂಪ್ನಿಯವರೇ ನಾವು ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇದ್ದೀವಿ. ಲೈಫ್ ಟೈಮ್ ಕೊಟ್ಟರು ಅದರಲ್ಲಿ ಏನೂ ಪ್ರಾಬ್ಲಮ್ ಬೈ ಚಾನ್ಸ್ ಬರೋದಿಲ್ಲ. ಬಂದ್ರೂ ಏನು ಮಾಡ್ತೇವೆ ಅಂದರೆ ಕಂಪ್ನಿಯವರೇ ನಾವು ಸ್ವತಃ ಖುದ್ದಾಗಿ ಬಂದು ಏನು ಪ್ರಾಬ್ಲಮ್ ಇದೆ ಅದು ಸಾಲ್ವ್ ಮಾಡಿ ನಾವೇ ಕೊಡ್ತೀವಿ ಸರ್. ಇದು ಗ್ಯಾರಂಟಿ ಇದೆ. ಕಂಪ್ನಿಯವರು ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇದ್ದಾರೆ ಮಟೀರಿಯಲ್ಗಾಗಿ.
ಈಗ ಇದು ನೀವು ಫಿನಿಶಿಂಗ್ ಮಾಡ್ತಾಯಿದ್ದೀರಿ, ಇದು ಫೈನಲ್ ಫಿನಿಶಿಂಗ ಏನು ಇದ್ರ ಮೇಲೆ ಮತ್ತೆ ಫಿನಿಶಿಂಗ್ ಬರ್ತದೆ?
ಇದೀಗ ಈಗ ನೋಡಿ ಎಷ್ಟು ಸ್ಮೂತ್ ಬಂದಿದೆ ಅಂತ. ಇದು ಒಂದು ಗ್ಲಾಸ್ ಥರ ಕಾಣ್ತಾ ಇದೆ. ಗ್ಲಾಸಿಗೆ ಕೈ ಹಚ್ಚೋದು ಮತ್ತು ಇದಕ್ಕೆ ಕೈ ಹಚ್ಚೋದು ಬೇರೆ ಅಲ್ಲ ಸರ್. ಇದು ಫೈನಲ್ ಫಿನಿಶ್. ಇದರಲ್ಲಿ ಪೇಂಟ್ ಮಾಡಿದರೆ ಮುಗೀತು ಕೆಲಸ. ಜನರ ಜಾ ಡೈರೆಕ್ಟ್ ಇದು ಪೇಂಟ್ ಮಾಡಬೇಕಷ್ಟೇ, ಮುಗಿದು ಹೋಯ್ತು ಕೆಲಸ.
ಈಗಾಗಲೇ ಶಿರಗುಪ್ಪಿ ಗ್ರಾಮದಲ್ಲಿ ಈ ಜಿಪ್ಸಮ್ ಪ್ಲಾಸ್ಟರ್ ಮಾಡಿಕೊಳ್ಳುತ್ತಿರುವ ಬಿಲ್ಡಿಂಗ್ ಓನರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಅನಿಸಿಕೆಗಳನ್ನು ಕೇಳೋಣ.
माझं नाव राहुल शिवाजी लोहार, या घराचे मालक. पहिला आम्ही घर बांधत होतो तेव्हा आम्हाला भरत मोने यांनी आयडिया देत होते याचे, पण आम्हाला पटत नव्हतं एवढं. मग आमच्या इंजिनियरला पण विचारलं, पण त्यांना पण एवढं आयडिया नव्हतं. परत आम्ही बघितलं, एकदा शॅम्पल केले, परत आम्हाला खूप छान वाटलं ते. नंतर आम्ही पूर्ण बिल्डिंगचं काम चालू केलं आहे आणि याचा रिझल्ट एक नंबर आहे. वॉलपट्टी वगैरे काय करायला लागत नाही, डायरेक्ट कलर केलं की काम संपलं आणि एकदम एक नंबर आहे. पाणी वगैरे चालतं याला आणि काय प्रॉब्लेम नाही आहे, एक नंबर आहे. चांगलं क्वालिटी आहे आणि हे करण्यात काय कमी खर्चात एक नंबर होतं. परत याचं रिझल्ट पण चांगला आहे, एक नंबर.
साधारणपणे हे तुम्हाला आता बिल्डिंग बांधायला खर्च आणि ह्या ह्यात वाळू आणि सिमेंटचा खर्च वा वाचालय तर प किती प्रमाण म्हणजे कितीपर्यंत तुम्हाला खर्च कमी असं वाटायला आहे काय जास्त वाटायला आहे?
नाही नाही, कमी आहे. वाळूचं खर्च वाचतं, परत सिमेंटचं पण वाचतं.
हां
हे केलं तर दुसरं काय म्हणजे पाणी वगैरे काय विषयच नाही आहे, फक्त हे केलं तर झालं.
हां म्हणजे ह्या कामासाठी तुम्ही खुश आहे?
खुश आहे, खुश आहे, एक नंबर आहे.
हां
परत क्वालिटी पण आहे तसं.
तर तुम्ही तुमचं हे पूर्ण बिल्डिंग ह्यांच्याकडे करून घेणार आहे?
हो, करून घेणार आहे. कमी खर्चात एक नंबर काम होतं याचं.
ಒಟ್ಟಿನಲ್ಲಿ ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿ ಬಂದಿರುವ ನೂತನ ತಂತ್ರಜ್ಞಾನದ ಉಪಯೋಗ ಜನ ಪಡೆದುಕೊಂಡು ಕನಸಿನ ಮನೆ ಹೊಂದುವ ಅವರ ಆಶಯವನ್ನು ಕನಸಿನ ಮನೆ ಟ್ರೇಡಿಂಗ್ ಕಂಪನಿ ಈಡೇರಿಸಲಿ. ಹೆಚ್ಚಿನ ಮಾಹಿತಿಗಾಗಿ ಕನಸಿನ ಮನೆ ಟ್ರೇಡಿಂಗ್ ಕಂಪನಿ, ಶಿರಗುಪ್ಪಿ, ತಾಲೂಕಾ ಕಾಗವಾಡ್, ಜಿಲ್ಲಾ ಬೆಳಗಾವಿ. ಭರತ್ ಮೋನಿ, ಮೊಬೈಲ್ ಸಂಖ್ಯೆ ಏಳು ಎರಡು ಐದು ಒಂಬತ್ತು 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 ಐದು ಎಂಟು ಒಂಬತ್ತು ಎಂಟಕ್ಕೆ ಸಂಪರ್ಕಿಸಲು ಕೋರಿದ್ದಾರೆ. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳಿ.